ಲೈಂಗಿಕ ಹಗರಣ ಇವತ್ತೇನು ಸುದ್ದಿ ಆಗ್ತಾ ಇದೆ, ಬಹುತೇಕ ಕರ್ನಾಟಕದ ಸಂಸ್ಕೃತಿಗೆ, ಕರ್ನಾಟಕದ ರಾಜಕಾರಣಕ್ಕೆ ಮಸಿ ಬಳಿಯುವಂಥ ಮತ್ತೊಂದು ಘಟನೆ. ಈ ಮಾತನ್ನು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ಒಬ್ಬ ಸಿಟ್ಟಿಂಗ್ MP, ಈಗಿರ್ತಕ್ಕಂಥ ಸಿಟ್ಟಿಂಗ್ MP ಮತ್ತು NDA candidate ಅವರು ಈ ದೊಡ್ಡ ಮಟ್ಟದ ಲೈಂಗಿಕ ಶೋಷಣೆಯ ಒಂದು ಆರೋಪಕ್ಕೆ ಒಳಗಾಗಿದ್ದಾರೆ. Not only candidate, ಅವರ ಕುಟುಂಬದ ಮೇಲೆ ಸಂಪೂರ್ಣವಾದಂಥ ಆರೋಪ ಬಂದಿದೆ. ಅವರ ತಂದೆಯ ಮೇಲೂ ಸಹ ಸಹಿತವಾಗಿ ದೂರು ದಾಖಲಾಗಿದೆ. ಕಳೆದ 10 ವರ್ಷಗಳಿಂದ ನಾವೇನು ಸತ್ಯ ಹರಿಶ್ಚಂದ್ರರ ಕುಟುಂಬದವರು ವಂಶಸ್ಥರು ಅಂತ ಏನು BJಪಿಯವರು ಪ್ರತಿಪಾದನೆ ಮಾಡ್ಕೊಂಡ್ ಬಂದಿದ್ದಾರೆ, ಅವರು ಹೇಳೋದೊಂದು ಮಾಡೋದೊಂದು, ಅಂದ್ರೆ ವೃಂದಾವನ ಸುತ್ತೋದು ಮಾಡೋದು ಬೇರೆ ತರ. ಇಂತಹ ಒಂದು ಜಾಯಮಾನಕ್ಕೆ ಬಲಿಯಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ನಾಯಕರು ಇವತ್ತು ಮೂರನ್ನು ಬಿಟ್ಟು ಬೇರೆ ಬೇರೆ ಕಾರಣದಲ್ಲಿ ಬೇರೆ ಬೇರೆ ಲೋಕಸಭಾ ಸದಸ್ಯರಾದ್ರೆ ಬೇರೆ ರೀತಿ ಟೀಕೆಗಳನ್ನ ಮಾಡುವಂಥವ್ರು ಈ ಘಟನೆಯ ಬಗ್ಗೆ ಚಕಾರವನ್ನು ಎತ್ತುತ್ತಾ ಇಲ್ಲ. Not only Hassan, ಈ ದೇಶದ ಜನಕ್ಕೆ, ಈ ದೇಶದ ಮಹಿಳೆಯರಿಗೆ ಉತ್ತರ ಕೊಡುವಂತ ನಿಟ್ಟಿನಲ್ಲಿ ಪಲಾಯನವಾದವನ್ನ ಸನ್ಮಾನ್ಯ ಮೋದಿರವರಿರ್ಬೋದು, ನಡ್ಡಾರವರಿರ್ಬೋದು, ಅಮಿತ್ ಶಾರವರಿರ್ಬೋದು, ಅಥವಾ ಪಕ್ಷದ ಇತರೆ ನಾಯಕರಿರ್ಬೋದು ಮಾಡ್ತಾ ಇದ್ದಾರೆ. ಇವತ್ತು ಏನು ಭಾರತೀಯ ಜನತಾ ಪಕ್ಷದಿಂದ ಹೊಳೆ ನರಸೀಪುರದಲ್ಲಿ ಕ್ಯಾಂಡಿಡೇಟ್ ಆಗಿದ್ದು ಕಳೆದ ಅಸೆಂಬ್ಲಿನಲ್ಲಿ ದೇವರಾಜೇಗೌಡ ಅಂತಕ್ಕಂಥವ್ರು ಲಿಖಿತವಾದ ಒಂದು ಮನವಿಯನ್ನ ಕರ್ನಾಟಕ ರಾಜ್ಯ ಘಟಕದ ಬಿಜೆಪಿ ಅಧ್ಯಕ್ಷರಿಗೆ ಬರೀತಾರೆ. ಆ ಪತ್ರವನ್ನ ರಾಷ್ಟ್ರೀಯ ನಾಯಕರಿಗೂ ಕಳಿಸ್ಕೊಟ್ಟಿದ್ದಾರೆ. ಆ ಪತ್ರದಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಲೈಂಗಿಕ ಹಗರಣದ ಸಿಡಿಗಳು ಇದೆ, ನೀವು JDS ಜೊತೆ ಹೊಂದಾಣಿಕೆ ಮಾಡ್ಕೋಬೇಡಿ, ಮಾಡ್ಕೊಂಡ್ರು ಸಹ ಈ ಕುಟುಂಬದವ್ರಿಗೆ ಟಿಕೆಟ್ ಅನ್ನ ಕೊಡಬೇಡಿ, ನೀವು ಯಾರಿಗೆ ಟಿಕೆಟ್ ಕೊಡೋದು ಕೊಟ್ಟಿದ್ದೀರಾ ಇವ್ರ ಮೇಲೆ ಸಾಕಷ್ಟು ಗುರುತರವಾದಂತ ಆರೋಪ ಇದೆ. ಇದನ್ನ ಅದೇ ಪಕ್ಷದ ಪರಾಜಿತ ಅಭ್ಯರ್ಥಿ ಬರೆದಂತ ಪತ್ರ. ಏನಕ್ಕೆ ನಾನು ಈ ಅಭ್ಯರ್ಥಿಯ ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ಇದೇ ವ್ಯಕ್ತಿ ಈ ಹಗರಣದ ಸಿಡಿಗಳ ಬಗ್ಗೆ ಸನ್ಮಾನ್ಯ ಕುಮಾರಸ್ವಾಮಿ ಅವ್ರ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. 3 ತಿಂಗಳ ಹಿಂದೆ ಏನು JDS ರಾಜ್ಯ ಘಟಕದ ಅಧ್ಯಕ್ಷ ಇದ್ದಾರೆ HD Kumaraswamy ಅವ್ರ ಜೊತೆ ಚರ್ಚೆಯನ್ನ ಮಾಡಿ ಈ ಸಿಡಿಗಳ ಬಗ್ಗೆ ಏನೇನು ಅವ್ರಿಗೆ ಮಾಹಿತಿ ಇದೆ, ಲೈಂಗಿಕ ಸಿಡಿಗಳ ಬಗ್ಗೆ, ಇದರ ಮಾಹಿತಿಯನ್ನ ಕುಮಾರಸ್ವಾಮಿ ಅವ್ರಿಗೆ ತಲುಪಿಸಿದ್ದಾರೆ. ಇದಾದ ನಂತರ ಕುಮಾರಸ್ವಾಮಿ ಅವರ ಮುಖಾಂತರ ಈ ಸಿಡಿ ಮಾಹಿತಿ, ಈ ಲೈಂಗಿಕ ಸಿಡಿಗಳ ಮಾಹಿತಿ ದೇವೇಗೌಡರಿಗೆ ಹೋಗಿದೆ. ಇಷ್ಟೆಲ್ಲ ಇದ್ರೂ ಸಹ ಬಿಜೆಪಿ ನಾಯಕರಿಗೆ ಮಾಹಿತಿ ಇದೆ, ದೇವೇಗೌಡರಿಗೆ ಮಾಹಿತಿ ಇದೆ, ಕುಮಾರಸ್ವಾಮಿರವ್ರಿಗೆ ಮಾಹಿತಿ ಇದೆ, JDS ನಾಯಕರಿಗೆ ಮಾಹಿತಿ ಇದೆ, ಬಿಜೆಪಿ ನಾಯಕರಿಗೆ, ರಾಷ್ಟ್ರ ನಾಯಕರಿಗೆ, ರಾಜ್ಯ ನಾಯಕರಿಗೆ ಮಾಹಿತಿ ಇದೆ. ಇಷ್ಟೆಲ್ಲ ಇದ್ದು ಸಹ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿ ಇವತ್ತು ಇಡೀ ದೇಶದಲ್ಲಿ ಬೀದಿ ಬೀದಿಯಲ್ಲಿ ನಿಂತು ಹೆಣ್ಮಕ್ಕಳ ಶೀಲಹರಣದ ಬಗ್ಗೆ ಚರ್ಚೆ ಮಾಡುವಂತ, ಮಾನಹಾನಿ ಮಾಡುವಂತ ಚರ್ಚೆಗಳು ನಡೀತಾ ಇದೆ. ಇದಕ್ಕೆ ಉತ್ತರ ಕೊಡುವಂತ ಕೆಲಸವನ್ನ ಬಿಜೆಪಿ ನಾಯಕರಾಗ್ಲಿ JDS ನಾಯಕರಾಗ್ಲಿ ಮಾಡ್ತಾ ಇಲ್ಲ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಕಳೆದ 15 ದಿನಗಳ ಹಿಂದೆ ಯಾರು ಹಾಸನದ ಮಾಜಿ ಶಾಸಕರು ಪ್ರೀತಮ್ ಗೌಡರಿದ್ದಾರೆ, ಅವರು ಸಹ ಕುಮಾರಸ್ವಾಮಿರವ್ರನ್ನ ಭೇಟಿಯಾಗಿದ್ರು. ಆ ಸಂದರ್ಭದಲ್ಲಿ ಈ ಘಟನೆಗಳು ಚರ್ಚೆ ಆಗಿದೆ. ಇಷ್ಟೆಲ್ಲ ಇದ್ರೂ ಸಹ ಯಾವ ಕಾರಣಕ್ಕೆ ಈ ಮಾಹಿತಿಯನ್ನ ಬಹಿರಂಗ ಪಡಿಸ್ಲಿಲ್ಲ? ಈಗ ಹೇಳ್ತಾ ಇದ್ದಾರೆ ಕುಮಾರಸ್ವಾಮಿರವರು ಉಪ್ಪು ತಿಂದವರು ನೀರು ಕುಡಿತಾರೆ. ಸ್ವಾಮಿ, ಉಪ್ಪು ತಿಂದವ್ರು ನೀರು ಕುಡಿಯೋ ಪ್ರಶ್ನೆ ಅಲ್ಲ ಇಲ್ಲಿರ್ತಕ್ಕಂಥದ್ದು. ನಿಮ್ಮ ಕುಟುಂಬದ ಒಬ್ಬ ವ್ಯಕ್ತಿ ಮಾಡಿರ್ತಕ್ಕಂಥ ತಪ್ಪಿಗೆ ಮಹಿಳೆಯರು ಬೀದಿಗೆ ಬರಬಾರ್ದು, ಮಹಿಳೆಯರಿಗೆ ತೊಂದರೆ ಆಗಬಾರ್ದು. ಯಾರು ಇವತ್ತು ವಿಕ್ಟಿಮ್ಸ್ ಇದ್ದಾರೆ ಈ ಪ್ರಕರಣದಲ್ಲಿ, ಆ ವಿಕ್ಟಿಮ್ಸ್ಗೆ ನ್ಯಾಯ ಸಿಗಬೇಕು. ನೀವು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇಟ್ಕೊಂಡು ರಾಜ್ಯದ ಯಾವುದೇ ಹಗರಣ ಬಂದಾಗ ನನ್ನ ಜೋಬಲ್ CD ಇದೆ, ನನ್ನ ಜೋಬಲ್ CD ಇದೆ, ನನ್ನ ಜೋಬಲ್ ಪೆನ್ ಡ್ರೈವ್ ಇದೆ, ನನ್ನ ಜೋಬಲ್ ಪೆನ್ ಡ್ರೈವ್ ಇದೆ ಅಂತೇಳಿ ನಿರಂತರವಾಗಿ ಹೇಳ್ತಾ ಇದ್ದಂಥವ್ರು ಇವತ್ತು ಯಾರೋ ಉಪ್ಪಿಂದ ನೀರು ಕುಡಿತಾರೆ ಅಂತೇಳಿ ಪಲಾಯನವಾದ ಮಾಡುವಂಥ ಕೆಲಸವನ್ನ ಮಾಡಬೇಡಿ. ನೀವು ಉತ್ತರದಾಯಿತ್ವವನ್ನು ಹೊಂದಿದ್ದೀರಾ, ಈ ಘಟನೆಗೆ ನೀವು ಉತ್ತರವನ್ನು ಕೊಡಬೇಕು. ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕದ ಚಾರಿತ್ರ್ಯ ವಧೆ ಆಗ್ತಾ ಇದೆ, ಕರ್ನಾಟಕದ ಹೆಣ್ಣು ಮಕ್ಕಳ ಚಾರಿತ್ರ್ಯ ವಧೆ ಆಗ್ತಾ ಇದೆ. ನಿಮ್ಮ ತೆವಲಿಗೆ ಯಾವುದೋ ಬಡ ಹೆಣ್ಣು ಮಕ್ಕಳು ಅಥವಾ ಶೋಷಿತ ಸಮುದಾಯಗಳ ಹೆಣ್ಣು ಮಕ್ಕಳನ್ನ ಮಾನ ತೆಗೆಯುವಂತ ಕೆಲಸವನ್ನ ಮಾಡಬೇಡಿ. ಇವತ್ತು ನಿಮ್ಗೆ ಉತ್ತರ ಕೊಡಕ್ಕೆ ಶಕ್ತಿ ಇಲ್ದಿದ್ರೆ ನೇರವಾಗಿ ಬಂದು ಬಹಿರಂಗವಾಗಿ ಹೇಳಿ, ನಿಮ್ಮ ಗಮನಕ್ಕೆ ಯಾವತ್ತು ಈ ಪ್ರಕರಣ ಬಂತು, ಯಾರ್ಯಾರು ನಿಮ್ಗೆ ಮಾಹಿತಿಯನ್ನ ಕೊಟ್ಟಿದ್ರು, ನಿಮ್ಮನ್ನ ದೇವರಾಜೇಗೌಡರು ಭೇಟಿಯಾಗಿದ್ದು ನಿಜಾನೋ ಸುಳ್ಳು, ಪ್ರೀತಮ್ ಗೌಡರು ನಿಮ್ಮನ್ನ ಭೇಟಿಯಾಗಿದ್ದು ನಿಜಾನೋ ಸುಳ್ಳು, ನೀವು ಮಾಹಿತಿ ಹಂಚಿಕೆ ಮಾಡ್ಕೊಂಡಿರೋದು ನಿಜಾನೋ ಸುಳ್ಳು. ಅಂದ್ರೆ ಯಾವುದೇ ಕ್ರಿಮಿನಲ್ ಪ್ರಕರಣದ ತನಿಖೆಯಲ್ಲಿ ಇಂತಹ ಗಂಭೀರ ಪ್ರಕರಣದ ಆರೋಪಗಳ ಮಾಹಿತಿ ಇದ್ದು ಅದನ್ನ ಸರ್ಕಾರಕ್ಕೆ ಅಥವಾ ಪೊಲೀಸಿಗೆ ತಿಳಿಸ್ತಲೇ ಹೋದ್ರೆ ಅದು ಗಂಭೀರ ಅಪರಾಧ ಆಗುತ್ತೆ. ಕುಮಾರಸ್ವಾಮಿರವರು ಈ ಘಟನೆಯನ್ನ ಮುಚ್ಚಿಟ್ರ, ನಿಮ್ಮ ಕುಟುಂಬದ ವಿಷಯ ಅನ್ನೋ ಕಾರಣಕ್ಕೆ ಮುಚ್ಚಿಟ್ರ, ಅಥವಾ ನಿಮ್ಮ ಕುಟುಂಬದಲ್ಲಿ ಇರ್ತಕ್ಕಂಥ ವ್ಯತ್ಯಾಸದ ಕಾರಣಕ್ಕೆ ನೀವು ಮುಚ್ಚಿಟ್ರ? ನೀವು ಸತ್ಯವನ್ನ ಇವತ್ತು ಜನರಿಗೆ ಹೇಳಬೇಕಾಗುತ್ತೆ. ಯಾಕೆಂದ್ರೆ ಅನೇಕ ಹೆಣ್ಣು ಮಕ್ಕಳು ಈ ಪ್ರಕರಣದಲ್ಲಿ ತಗಲಾಕೊಂಡಿದ್ದಾರೆ. ಆ ಕಾರಣಕ್ಕೆ ನಾನು ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ಒತ್ತಾಯ ಮಾಡ್ತೇನೆ, ದಯಮಾಡಿ ಇದರ ಮಾಹಿತಿ ನಿಮ್ಗೆ ಯಾವಾಗ ಬಂತು, ಯಾರು ನಿಮಗೆ ಮಾಹಿತಿಯನ್ನ ಕೊಟ್ಟಿದ್ರು, ಯಾವ ಕಾರಣಕ್ಕೆ ಘಟನೆಯನ್ನ ಮುಚ್ಚಿಟ್ರಿ, ದಯಮಾಡಿ ತಿಳಿಸಿ. ಇದು ಒಂದು ಹಂತ. ಎರಡನೇ ಹಂತ, ನಮ್ಮ ಲೋಕಸಭೆಯಲ್ಲಿ ಬಹಳ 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 ದೊಡ್ಡ ಸ್ಪೀಕರ್ ಅವರು ಆ ಸ್ಥಾನವನ್ನು ಅಲಂಕಾರ ಮಾಡಿದ್ದಾರೆ ಭಾರತೀಯ ಜನತಾ ಪಕ್ಷದಲ್ಲಿ. ಇವತ್ತು ಯಾವುದೋ ಒಂದು ಘಟನೆಗಳಿಟ್ಕೊಂಡು ಸುಮಾರು 70-80 ಲೋಕಸಭಾ ಸದಸ್ಯರನ್ನ ಲೋಕಸಭೆಯಿಂದ ಬೇರೆ ಬೇರೆ ಸಂದರ್ಭದಲ್ಲಿ ಎಲ್ಲ ಪಕ್ಷದವರು, not only Congress, ಎಲ್ಲ ಪಕ್ಷದ ಲೋಕಸಭಾ ಸದಸ್ಯರನ್ನ ಅಮಾನತು ಮಾಡಿದ್ದೀರಾ. ಪಶ್ಚಿಮ ಬಂಗಾಳದ ಒಬ್ಬ ಮಹಿಳಾ ಲೋಕಸಭಾ ಸದಸ್ಯರಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳಿದ ವಿಚಾರವಾಗಿ ಅಯಮ್ಮನ ಸದಸ್ಯತ್ವದಿಂದ ಅನರ್ಹ ಮಾಡಿದ್ದೀರಾ. ಇವತ್ತು ಈ ಪ್ರಕರಣದಲ್ಲಿ ನಿಮ್ಮದೇ ಪಾರ್ಲಿಮೆಂಟ್ ಮೆಂಬರು, ನಿಮ್ಮ ಬಿ ಟೀಮ್ ಕ್ಯಾಂಡಿಡೇಟು, ನಿಮ್ಮ ಗೊತ್ತಿರ್ತಕ್ಕಂಥವ್ರು ಗಂಭೀರ ಸ್ವರೂಪದ ಪ್ರಕರಣ ಆದ್ರೆ ಏನಕ್ಕೆ ಸ್ಪೀಕರ್ ಅವರು ಸುಮ್ಮನೆ ಇದ್ದಾರೆ? ಏನಕ್ಕೆ ಅವ್ರನ್ನ ಅಮಾನತು ಮಾಡಲಿಲ್ಲ? ಏನಕ್ಕೆ ಅವ್ರನ್ನ ಲೋಕಸಭಾ ಸದಸ್ಯತ್ವದಿಂದ ವಜಾ ಮಾಡಿಲ್ಲ? ಅಂದ್ರೆ ಈ ಪ್ರಕರಣದ ಮಾಹಿತಿ ಇದ್ದೂ ಸಹ ಇವನ್ನ ಸಮರ್ಥನೆ ಮಾಡ್ಕೊಳ್ಳುವಂಥದ್ದು, ಪರೋಕ್ಷವಾಗಿ ಬೆಂಬಲ ಕೊಡುವಂತ ಕೆಲಸವನ್ನ ಸ್ಪೀಕರ್ ಅವರು ಮಾಡ್ತಾ ಇದ್ದಾರಾ? ದೇಶದ ಹಿತದೃಷ್ಟಿಯಿಂದ ಸ್ಪೀಕರ್ ಅವರು ಉತ್ತರವನ್ನು ಕೊಡಬೇಕು. ಸನ್ಮಾನ್ಯ ಪ್ರಧಾನಮಂತ್ರಿಯವರು ಪಾಪ ಅವರಿಗೆ ಹೆಣ್ಮಕ್ಳ ಬಗ್ಗೆ ಬಹಳ ಬಹಳ ಪ್ರೀತಿ, ಬಹಳ ಬಹಳ ಬೇಟಿ ಬಚಾವೋ ಬೇಟಿ ಪಡಾವೋ ಘೋಷಣೆ ಇಟ್ಕೊಂಡೇ ಹೋಗ್ತಾ ಇದ್ದಾರೆ 10 ವರ್ಷದಿಂದ. ಈ ತರದ ಪ್ರಕರಣಗಳು ಬಂದ್ರೆ ಕಿವುಡುತನ ಕುರುಡುತನ ಪ್ರಧಾನಮಂತ್ರಿಗಳಿಗೆ ವ್ಯವಸ್ಥಿತವಾಗಿ ಬಂದ್ಬಿಡುತ್ತೆ, ಮಾತಾಡೋದಿಲ್ಲ. ಯಾಕೆ ನಿನ್ನೆನೂ ಕರ್ನಾಟಕದಲ್ಲಿದ್ರು, ಇವತ್ತು ಕರ್ನಾಟಕದಲ್ಲಿದ್ದಾರೆ. ಅಪ್ಪಿ ತಪ್ಪಿ ಈ NDA candidate ಬಗ್ಗೆ, ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ, ಪಾರ್ಲಿಮೆಂಟ್ ಅವರದೇ NDA ಕೂಟದ ಪಾರ್ಲಿಮೆಂಟ್ ಮೆಂಬರ್ ಇಂದ ಆಗಿರ್ತಕ್ಕಂಥ ಅನಾಹುತದ ಬಗ್ಗೆ, ಈ ಲೈಂಗಿಕ ಹಗರಣದ ಬಗ್ಗೆ ಪ್ರಧಾನಮಂತ್ರಿಯವರು ಮಾತಾಡಿಲ್ಲ. ಇದರರ್ಥ ಏನು? ನಿಮ್ಗೂ ಇದರ ಮಾಹಿತಿ ಇತ್ತ? ನೀವು ಸಹ ಪ್ರಜ್ವಲ್ ರೇವಣ್ಣ ಅವ್ರನ್ನ ರಕ್ಷಣೆ ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ದೀರಾ? ದಯಮಾಡಿ ಸನ್ಮಾನ್ಯ ನರೇಂದ್ರ ಮೋದಿರವರು ಪಲಾಯನವಾದ ಮಾಡಬೇಡಿ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಸನ್ಮಾನ್ಯ ಮೋದಿರವರಿಗೆ ನೇರವಾಗಿ ಕೇಳೋದಕ್ಕೆ ಇಷ್ಟಪಡ್ತೇನೆ, ಪಲಾಯನವಾದ ಮಾಡಬೇಡಿ ಈ ವಿಷಯದಲ್ಲಿ. ನೂರಾರು ಹೆಣ್ಮಕ್ಳ ಮಾನಹರಣ ಆಗಿರ್ತಕ್ಕಂಥ ಪ್ರಕರಣದಲ್ಲಿ ಒಬ್ಬ ಪ್ರಧಾನಮಂತ್ರಿಯಾಗಿ ನೀವು ಉತ್ತರ ಕೊಡಬೇಕು. ಕರ್ನಾಟಕದ ಅನವಶ್ಯಕ ವಿಚಾರಗಳನ್ನ ಎತ್ಕೊಂಡು ಕಾಂಗ್ರೆಸ್ನ ಟೀಕೆ ಮಾಡುವಂತ ಪ್ರಧಾನಮಂತ್ರಿಗಳು ಈ ವಿಚಾರದಲ್ಲಿ ಜಾಣ ಕಿವುಡುತನ, ಜಾಣ ಮೂಗತನಕ್ಕೆ ಶರಣಾಗಿದ್ದಾರೆ. ಇದು ಬೇಕಿಲ್ಲ. ನೀವು ಈ ದೇಶದ ಪ್ರಧಾನಮಂತ್ರಿ ಇದ್ದೀರಾ, ನಿಮ್ಮ ಪಕ್ಷದ ಒಬ್ಬ ಅಭ್ಯರ್ಥಿ ಇವತ್ತು ದೇಶ ಬಿಟ್ಟು ಪರಾರಿಯಾಗಿದ್ದಾರೆ. ಈ ಹಗರಣ ಆಚೆ ಬಂದ ನಂತರ, ಈ ಹಗರಣದಲ್ಲಿ ಪ್ರಕರಣ ದಾಖಲಾದ ನಂತರ ಕರ್ನಾಟಕ ರಾಜ್ಯ ಸರ್ಕಾರ ದೂರನ್ನ ಆಧರಿಸಿ SITಗೆ ಆದೇಶ ಕೊಟ್ಟ ನಂತರ ಅವರು ಹೊರದೇಶಕ್ಕೆ ಓಡೋಗಿದ್ದಾರೆ. ಏನಕ್ಕೆ ಪ್ರಧಾನಮಂತ್ರಿಗಳು ಉತ್ತರ ಕೊಡ್ತಾ ಇಲ್ಲ? ಕರ್ನಾಟಕದ ಜನರ ಸ್ವಾಭಿಮಾನವನ್ನ ಕೆದಕುವಂತಹ ಕೆಲಸವನ್ನ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮಾಡಿಕೊಡ್ದು. ದಯಮಾಡಿ ನೀವು ಘಟನೆಗೆ ಉತ್ತರವನ್ನು ಕೊಡಬೇಕು. ಅಟ್ the same time ಮೋದಿಯವರ ಜೊತೆ ಸನ್ಮಾನ್ಯ ನಡ್ಡಾರವರು, ಭಾರತ ರಾಷ್ಟ್ರೀಯ ಪಕ್ಷ, ಭಾರತ ಬಿಜೆಪಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ನಡ್ಡಾರವರು, ಅಮಿತ್ ಶಾರವರು ಮತ್ತೆ ಕರ್ನಾಟಕದ ಅನೇಕ ನಾಯಕರು ಇವತ್ತು ಬೇರೆ ಬೇರೆ ಹಗರಣಗಳು ಇಟ್ಕೊಂಡು ಮಾತಾಡಿದಂತ ರಾಜ್ಯ ಘಟಕದ ಅಧ್ಯಕ್ಷ ವಿಜೇಂದ್ರರವರಿರ್ಬೋದು, ಬಸವರಾಜ ಬೊಮ್ಮಾಯಿರವರಿರ್ಬೋದು, ಪ್ರಹ್ಲಾದ್ ಜೋಶಿರವರಿರ್ಬೋದು, ಈ ವಿಚಾರದಲ್ಲಿ ಕಿವುಡುತನಕ್ಕೆ ಶರಣಾಗಿದ್ದಾರೆ. ನಾವು ಅವರಿಂದ ಉತ್ತರವನ್ನು ನಿರೀಕ್ಷೆ ಮಾಡ್ತೇವೆ. ದಯಮಾಡಿ ಉತ್ತರ ಕೊಡಿ. ನಿಮಗೆ ಹೊಳೆ ನರಸೀಪುರದ ಭಾರತೀಯ ಜನತಾ ಪಕ್ಷದ ಡಿಫಿಟೆಡ್ ಕ್ಯಾಂಡಿಡೇಟ್ ಅರ್ಜಿ ಕೊಟ್ಟಿದ್ದು ನಿಜಾನ? ಏನಕ್ಕೆ ನೀವು ಇದನ್ನ ನಾಯಕರ ಜೊತೆ ಚರ್ಚೆ ಮಾಡಿಲ್ಲ? ಏನಕ್ಕೆ ರಾಜ್ಯದ ಮುಂದೆ ಇಟ್ಟಿಲ್ಲ? ಅಂದ್ರೆ ಭಾವನಾತ್ಮಕ ವಿಚಾರಗಳನ್ನ ತಗೊಂಡು ನೀವು ಜನರ ಗಮನ ಬೇರೆಡೆ ತಿರುಗಿಸುವಂತವ್ರು ಇಂತಹ ಗಂಭೀರ ಪ್ರಕರಣದಲ್ಲಿ, ಅಂದ್ರೆ ಒಬ್ಬ ಸಿಟ್ಟಿಂಗ್ ಮೆಂಬರು ಈ ತರ ಹೆಣ್ಮಕ್ಳ ಶೋಷಣೆ ಮಾಡಿ ಇಡೀ ರಾಜ್ಯಕ್ಕೆ ಕಳಂಕ ತರುವಂತಹ ಕೆಲಸವನ್ನ ಮಾಡಿದ್ದು ನಿಮ್ಮ ಮಾಹಿತಿಗೆ ಬಂದರೂ ಸಹ ಏನಕ್ಕೆ ನೀವು ಮುಚ್ಚಿಟ್ರಿ? ಈ ಕಾರಣಕ್ಕೆ ದಯಮಾಡಿ ಭಾರತೀಯ ಜನತಾ ಪಕ್ಷದ ನಾಯಕರು, ರಾಷ್ಟ್ರ ನಾಯಕರಿಂದ ಹಿಡಿದು ರಾಜ್ಯ ಮಟ್ಟದ ನಾಯಕರವರೆಗೆ ಎಲ್ಲ ನಾಯಕರು ಉತ್ತರವನ್ನು ಕೊಡಬೇಕು. ಮತ್ತೆ ನನಗೆ ಬಹಳ ಆಶ್ಚರ್ಯ ಆಗಂಥದ್ದು ರಾಷ್ಟ್ರೀಯ ಮಹಿಳಾ ಆಯೋಗದ ಬಗ್ಗೆ. ಅವರು ಪಾಪ ಎಲ್ಲೆಲ್ಲ ಹುಡುಕಿ ಕಾಂಗ್ರೆಸ್ ನಾಯಕರು ಸಿಕ್ಕಿದ್ರೆ ಏನು ನೋಟಿಸ್ ಕೊಡುವಂಥದ್ದು, ಉತ್ತರ ಕೇಳುವಂಥದ್ದು ಎಲ್ಲ ಮಾಡ್ತಾರೆ. ಮಾಡಲಿ, ಅವ್ರಿಗಿರ್ತಕ್ಕಂಥ ಅವಕಾಶ, ಒಂದು ಸ್ವತಂತ್ರ ಆಯೋಗ ಇದೆ. ಅವ್ರ ಗಮನಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರು ಮಹಿಳೆಯರ ರಕ್ಷಣೆಗೆ ಕೆಲಸ ಮಾಡುವಂಥದ್ದು ನಿಜಕ್ಕೂ ಮೆಚ್ಚುವಂಥ ಕೆಲಸ, ಸ್ವಾಗತ ಮಾಡ್ತೀವಿ. ಆದರೆ ಈ ಘಟನೆಯಲ್ಲಿ rarest of the rare case, ಅಪರೂಪದ ಘಟನೆ, ಒಬ್ಬ ಸಿಟ್ಟಿಂಗ್ ಪಾರ್ಲಿಮೆಂಟ್ ಮೆಂಬರು ಅವರ ಕರ್ತವ್ಯ ನಿರ್ವಹಣೆಯ ಸಂದರ್ಭದಲ್ಲಿ ಹೆಣ್ಮಕ್ಳು ಸಹಾಯ ಕೇಳಿ ಬಂದಂತ ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿ ಕೆಲಸ ಮಾಡುವಂತ ಹೆಣ್ಮಕ್ಳು ಇರ್ಬೋದು ಅಥವಾ ಅವ್ರ ಸಂಪರ್ಕಕ್ಕೆ ಬಂದಂತ ಹೆಣ್ಮಕ್ಳು ಇರ್ಬೋದು, ಅವ್ರನ್ನ ಶೋಷಣೆ ಮಾಡಿರ್ತಕ್ಕಂಥದ್ದು ಇಡೀ ರಾಷ್ಟ್ರದಲ್ಲಿ ಚರ್ಚೆ ಆಗ್ತಾ ಇದೆ. ಆದ್ರೆ ನ್ಯಾಷನಲ್ ವುಮೆನ್ ಕಮಿಷನ್ ಯಾವುದೇ ಆಕ್ಷನ್ ಇವ್ರ ಮೇಲೆ ತಗೊಂಡಿಲ್ಲ. ಯಾಕೆ ಅಂತ ಇಲ್ಲಿವರೆಗೂ ಉತ್ತರ ಕೊಟ್ಟಿಲ್ಲ ಅವರು. ಕನಿಷ್ಠ ಸ್ಥಳಕ್ಕೆ ಬಂದು ಅವ್ರನ್ನ ಬಂಧನಕ್ಕೆ ಒತ್ತಾಯ ಮಾಡುವಂತ ಕೆಲಸವನ್ನ ಅಥವಾ ನಿರ್ದೇಶನ ಕೊಡುವಂತ ಕೆಲಸವನ್ನು ಮಾಡಿಲ್ಲ. ಹಾಗಾಗಿ ನಾನು ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ವಿನಂತಿ ಮಾಡ್ತೇನೆ, ದಯಮಾಡಿ ಈ ಗಂಭೀರ ಸ್ವರೂಪದ ಪ್ರಕರಣದಲ್ಲಿ ತಾವು ಮಧ್ಯಪ್ರವೇಶ ಮಾಡಬೇಕು, ಕ್ರಮವನ್ನು ತಗೋಬೇಕು. ಯಾರು ಹೆಣ್ಮಕ್ಳು ಶೋಷಣೆಗೆ ಒಳಗಾಗಿದ್ದಾರೆ ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡಬೇಕು. ಮತ್ತೆ ಇವತ್ತೇನು SIT team ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರದಿಂದ ರಚನೆ ಆಗಿದೆ, ಅವರಿಗೆ ನಾನು ವಿನಂತಿಯನ್ನ ಮಾಡ್ತೇನೆ, ಯಾರ್ಯಾರು ಈ ಪ್ರಕರಣದಲ್ಲಿ ದೂರನ್ನ ಕೊಟ್ಟಿದ್ದಾರೆ, ದೂರು ಕೊಡೋದಕ್ಕೆ ಭಯವನ್ನ ಬೀಳ್ಕೊಂಡು ಬಹಳಷ್ಟು ಹೆಣ್ಮಕ್ಳು ಇನ್ನ ದೂರನ್ನ ದಾಖಲು ಮಾಡಿಲ್ಲ, ಅವರೆಲ್ಲರಿಗೂ ರಕ್ಷಣೆಯನ್ನು ಕೊಡಬೇಕು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.